ಈ ಕಡೆಗೆ ಶಿವಣ್ಣನೇ
ಈಗ ಈ ಗೋಲಿ
ಬಂತಿದ್ದ
ಇದು ಕಿವಿಯಲ್ಲಿ ಹೋಗ್ತದ್ರಿ.
ಕಿವಿಯಲ್ಲಿ ನೋಡ್ರಿ, ಕಿವಿಯಲ್ಲಿ ಹೋಗುತ್ತೆ.
ಕಿವಿಯಲ್ಲಿ ಹೋಗ್ತದೆ. ಈಗ ಅದು ಬಾಯಲ್ಲಿ ಬರುತ್ತೆ.
ನೋಡಿ, ಬಾಯಲ್ಲಿ ಬರುತ್ತೆ. ನೋಡಿ, ಬಾಯಲ್ಲಿ ಬಂತು.
ಕಿವಿಯಲ್ಲಿ ಹೋಗ್ತದೆ, ಮತ್ತ ಬಾಯಲ್ಲಿ ಬರ್ತದೆ.
ನೋಡಿ,
ನೋಡ್ದ ಅದಕ್ಕೆ ಹೆಂಗೆ ನಗ್ಯಾಕಂತ ನೋಡುದು ಹಾಕಿ
ಗೋಲಿ ಇದು ಕಿವಿಯಲ್ಲಿ ಹೋಗ್ತದೆ, ಬಾಯಲ್ಲಿ ಬರ್ತದೆ, ಮತ್ತೆ ಮೂಗಲ್ಲಿ ಬರ್ತದೆ,
ಮೂಗಲ್ಲಿ ಬರುತ್ತೆ,
ಕಣ್ಣಲ್ಲಿ ಹೋಗುತ್ತೆ,
ಮತ್ತೆ ಕಣ್ಣಲ್ಲಿ ಹೋಗುತ್ತದೆ,
ಮತ್ತೆ ಬಾಯಿ ಬರ್ತದೆ.
ಮತ್ತೆ
ಎಲ್ಲ ನೋಡೋರು ನೀವೇನ್ ತಿಳ್ಕೊಂಡ್ಬಿಡ್ತೀರ ಗೊತ್ತಾ? ಈಗ ಇವ್ರ ತೂತೆಲ್ಲ ಏಕ ಇರ್ಬೇಕೇನೋ ಅಂತ. ನೋಡ್ರಿ, ಇದು ಕಲೆ ಇದೆ ಆಟ. ಈಗ ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತೇವೆ.
ಓ ಇದು ನೋಡಿ.
ಖರ್ಚಿಪ್ಪು
ಕರೆ ವಸ್ತ್ರ ಖರ್ಚಿಪ್ ಅಂತ ದಸ್ತಿ ಅಂತ ಹೇಳ್ತೀವಿ. ಎಲ್ರಿ ಕಾಣಿಸ್ತದೆ
ಕಾಣಿಸ್ತದ್ರಿ ಎಲ್ಲರಿಗೆ?
ಈಗ ನಿಮ್ದೇ ತಗೊಂಡ್ ನಾವೇ ನಮ್ ತಗೊಂಡ್ ನಾವೇ ತೋರಿಸಿ ನಿಮ್ಗೆ ಅನುಕೂಲ ಆಗ್ಬೋದು. ಬೇರೆ ಯಾರ ಹತ್ರ ಇದ್ರು ಕೊಟ್ಟರು ಕೊಡ್ಬೋದು, ಅದ್ರಲ್ಲಿ ಸಹ ತೋರ್ಸಕ್ ಬರುತ್ತೆ. ಆದ್ರೆ ಇದ್ರಲ್ಲಿ ತೋರಿಸ್ತೀನಿ ನೋಡಿ, ಇದ್ರೆ ಕೊಡ್ರಿ, ಪರವಾಗಿಲ್ಲ.
ಬನ್ನಿ ಒಬ್ರು ಬನ್ನಿ.
ಇದು ಖರ್ಚಿಪ್ ಐತ್ರಿ, ಖರ್ಚಿಪ್ ಐತಿ, ಎಲ್ರಿ ಕಾಣಿಸುತ್ತೆ. ಇದು ಏನ್ ವಿದ್ಯೆ ಅಂದ್ರೆ ಬ್ರಹ್ಮ ಗಂಟು ಅಂತ ಹೇಳ್ತೀವಿ. ಬ್ರಹ್ಮ ಗಂಟು ಯಾಕೆ ಹಾಕ್ತಾರೆ, ಯಾವ ತರ ಹಾಕ್ತಾರೆ, ಅದನ್ನ ನಿಮ್ಗೆ ತೋರಿಸ್ತೇನೆ ಸ್ವಲ್ಪ ಹೇಳಿ. ಈಗ ನಿಮ್ಮೆಲ್ಲರ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಈ ತರ ಒಂದು ಗಂಟೆ ಹಾಕಿರೋದು.
ಇಲ್ಲ ಬಿಡ್ರ.
ಒಂದು ಗಂಟೆ ಹಾಕಿರೋದು. ಈಗ ಎರಡು ಹಾಕಿದ ಮೇಲೆ ದಯವಿಟ್ಟು ಬನ್ನಿ ತಾವು ಸ್ವಲ್ಪ ಅದನ್ನ ಬಿಗಿ ಮಾಡ್ಬೇಕು. ಎರಡು ಕೈ ಜಗ್ಗಿ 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 ಜೋರಾಗಿ
ಎರಡು ಇಂದ ಶಕ್ತಿಯಿಂದ ಜಗ್ಗಿ. ಈ ಕಡೆ ಈ ಕಡೆ ತೋರ್ಸ್ಕೊಂತ ಇರ್ರಿ.
ಜಗ್ಗಿದ್ರಾ?
ಜಗ್ಗನ ನೆಟ್ ಜಗ್ಗ.
ಜಗ್ಗಿ.
ಫೋಟೋ ಫೋಟೋ.
ಹಾ, ಬಿಗಿ ಮಾಡ್ಬೇಕು. ಇರಿ ಇರಿ, ಇಲ್ಲಿ ಇಲ್ಲಿ ಎರಡು ಹಿಡ್ಕೊಳ್ಳಿ. ಫೋಟೋ ತಗೊಂಡ್ರಾ? ನೀವು ಇಲ್ಲಿ ಟೈಟ್ ಮಾಡ್ರಿ.
ಜಗ್ಗ.
ಜಗ್ಗಿದ್ರಾ? ಬೇಡ. ನೋಡಿ, ಶಕ್ತಿಯನ್ನು ಬಹಳ ಉಪಯೋಗ ಮಾಡಿ ಬಿಗಿಗೊಳಿಸಿದ. ಈಗ ಜಗ್ಗಿರು ಬರಲ್ಲ, ಯಾಕೆ ಜಗ್ಗಿರು ಬರೋದಿಲ್ಲ, ಒಂಥರ ಬೇಡಿ ಹಾಕಿದಂಗೆ ಹಾಕಿ. ಈಗ ಆ ಬ್ರಹ್ಮಗಂಟು ಯಾಕೆ ಹಾಕ್ತಾರೆ ಅಂದ್ರೆ, ಆ ಮದುವೆ ಸಂದರ್ಭದಲ್ಲಿ ನೀವಿಬ್ರು ಸಾಯೋ ತನಕ ಹಿಂಗೆ ಇರ್ಬೇಕಂತ ಒಂದಾಗಿ, ಅಂದ್ರೆ ಒಳಗಡೆ ಪ್ಯಾಕ್ ಮುಚ್ಕೋಬೇಕು. ಅಂದ್ರೆ ಅವತ್ತು ಬ್ರಹ್ಮ ಬರಲ್ಲ ಆ ಮದುವೆ ದಿವಸ. ಬ್ರಹ್ಮನ ಪಾತ್ರ ಅಲ್ಲಿ ಹಿರಿಯರು ಕುಂತರೇ ಮಾಡಿರ್ತಾರೆ. ಈಗ ಒಳಗಡೆ ಗಂಟಿದೆ, ಅವ್ರ ಶಕ್ತಿಯನ್ನು ಉಪಯೋಗ ಮಾಡಿದ್ದಾರೆ. ಅದು ಬಿಚ್ಚಬೇಕಂದ್ರೆ ಈಗ ನೀವಾಗ್ಲಿ ನಾವಾಗ್ಲಿ ಯಾರಾದ್ರೂ ಒಳಗಡೆ ಕೈ ಹಾಕಿದ್ರೆ ಬಿಚ್ಚುತ್ತೆ, ಅಲ್ಲಿ ತನಕ ಅದು ಬಿಚ್ಚೋದಿಲ್ಲ. ಅಂದ್ರೆ ನೀವೇನು ಶಕ್ತಿಯಿಂದ ಟೈಟ್ ಮಾಡಿದ್ರಲ್ಲ ಗಂಟು.